ಪೂಜೆ ಮಾಡೋದಕ್ಕೆ ಅಲ್ಲಿ ಒಲೆ ಪೂಜೆ ಮಾಡ್ತಾರೆ. ಫಸ್ಟು ಪ್ರೋಗ್ರಾಮೇ ಅದು ನಮ್ಮಲ್ಲಿ ಒಲೆ ಪೂಜೆ ಮಾಡೋದು. ಒಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಹಾಕೋದು. ಇನ್ನೊಬ್ರು ಗಣಪತಿಗೆ ಇಡೋದಕ್ಕೆ ರೆಡಿ ಮಾಡ್ಕೋತಿದ್ರೆ ಬಾಳೆ ಎಲೆ ಮೇಲೆ. ಇವಾಗ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡು ಹೊರಡೋದು ಮನೆಯಿಂದ.
ಹಿರಿಯಗೆ
ತುಂಬ ಮೆಹಂದಿ ಇದ್ದರೆ ಐದು ಎಲೆ ಒಂದು ಅಡಿಕೆ ಹಾಕಿ ಮದರಂಗಿ ಜೊತೆ
ಆದರೆ ಹಿಡಿಯಕ್ಕಾಗಿದ್ರು ನಮ್ಮ ಮುಟ್ಟಿಗಳು.
ಸುತ್ತ ಬರೋಕೆ ಹೋದರೆ ಕೆಳಗಡೆ ಇರ್ತೀವಿ ಓಣಿಲಿ.
ಒಂದು ನಾಲ್ಕು.
ನಾವು ಶಾಸ್ತ್ರ ಮಾಡ್ದಾಗಿದ್ದಲ್ಲ.
Hi all, welcome back to the channel. ಊರಿಗೆ ಹೋಗ್ತಿದ್ದೀವಿ ನಾವು ಮದುವೆಗೆ ಅಂತ ಮೊದಲೇ ಹೇಳಿದ್ನಲ್ಲ ನಾನು. ಇದು ನಾವು ಮದುವೆಗೆ ಒಂದಿನ ಮುಂಚೆ ಹೋಗಿದ್ವಿ. ನಾವು ಹೋಗೋಷ್ಟಲ್ಲಿ ಚಪ್ಪರ ಎಲ್ಲ ಹಾಕಿ ಆಗಿತ್ತು. ನಮ್ಮಲ್ಲೆಲ್ಲ ಹದಿನೇ ಹನ್ನೆರಡು ಕಂಬ ಚಪ್ಪರ ಹಾಕೋದು ಅಂತ ನಾನು ಮೊದಲೇ ಹೇಳಿದ್ದೆ. ಚಪ್ಪರ ಹಾಕೋ ದಿನ ಕೂಡ ನಮ್ಮಲ್ಲಿ ತುಂಬ ಸಂಭ್ರಮ ಇರುತ್ತೆ. ಅಂದರೆ ಊರವರು ಎಲ್ಲ ಬಂದಿರ್ತಾರೆ ಚಪ್ಪರ ಹಾಕೋದಕ್ಕೆ ಅಂತ. ಆವಾಗ ಕೂಡ ತುಂಬ ಚೆನ್ನಾಗಿರುತ್ತೆ. ಅವತ್ತಿನ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ ನನಗೆ. ನಮ್ಮಲ್ಲಿ ಚಪ್ಪರ ಹಾಕುವಾಗ ಹನ್ನೆರಡು ಕಂಬ ಹಾಕ್ತಾರೆ. ಹನ್ನೆರಡು ಕಂಬದಲ್ಲಿ ಫಸ್ಟ್ ಕಂಬ ಹಾಲು ಬರೋ ಮರ ಕಂಬ ಹಾಕ್ತಾರೆ. ಅಂದರೆ ಹಲಸಿನ ಮರದ ಕಂಬನ ಫಸ್ಟ್ ಹಾಕ್ತಾರೆ. ಕಂಬ ಹಾಕೋಕ್ಕೂ ಮುಂಚೆ ಲೇಡೀಸ್ ಬಂದು ಅದಕ್ಕೆ ಪೂಜೆ ಮಾಡಿಬಿಟ್ಟು ಗಣಪತಿಗೆ ಇಟ್ಟು ಫಸ್ಟು ಚಪ್ಪರ ಕಂಬ ಊರೋದಕ್ಕೆ ಮುಂಚೆ ಗಣಪತಿಗೆ ಇಟ್ಟು ಗಣಪತಿಗೆ ಪೂಜೆ ಮಾಡಿ, ಹಾಗೆ ಚಪ್ಪರ ಹಾಕೋ ಜಾಗಕ್ಕೆ ಗುಂಡಿಗೆ, ಅಂದರೆ ಗುಂಡಿ ತೋಡಿರ್ತಾರಲ್ಲ ಚಪ್ಪರ ಹಾಕೋದಕ್ಕಿಂತ, ಅಲ್ಲಿಗೆ ಸ್ವಲ್ಪ ಪೂಜೆ ಮಾಡಿಬಿಟ್ಟು ಆಮೇಲೆ ಹಾಲ್ಗಂಬ ಊರೋದು ಫಸ್ಟು. ಅದಾದಮೇಲೆ ಚಪ್ಪರ ಹಾಕ್ತಾರೆ. ಇಲ್ಲಿ ಕಾಣಿಸ್ತಿಲ್ಲ ಈ ಥರ ಪೂಜೆ ಮಾಡೋದು. ಇದು ಇವಾಗದಲ್ಲ, ಇದು ನನ್ನ ತಂಗಿ ಮದುವೆ ಟೈಮಲ್ಲಿ ಚಪ್ಪರ ಕಂಬ ಹಾಕೋಕ್ಕೆ ಮಾಡಿರೋ ಪೂಜೆ ಅದು.
ಅಷ್ಟೆಲ್ಲ ಬೇಡ, ಅರ್ಧ.
ಇದು ನೆಕ್ಸ್ಟ್ ಡೇ ಛತ್ರಕ್ಕೆ ಹೊರಟಿದ್ದಾರೆ ಎಲ್ಲರೂ ಪೂಜೆ ಮಾಡೋದಕ್ಕೆ. ಅಲ್ಲಿ ಒಲೆ ಪೂಜೆ ಮಾಡ್ತಾರೆ. ಫಸ್ಟು ಪ್ರೋಗ್ರಾಮೇ ಅದು ನಮ್ಮಲ್ಲಿ ಒಲೆ ಪೂಜೆ ಮಾಡೋದು.
ಈಗಾಗಲೇ ಗಟ್ಟಿ ಹಿಡಿದಲ್ಲಿ ಮುರಿದಾಕ್ಬಿಡ್ಬೇಡ.
ಒಲೆ ಪೂಜೆ ಏನಕ್ಕೆ ಮಾಡ್ತಾರೆ ಅಂದರೆ ಮದುವೆ ದಿನ ಅಡುಗೆ ಮಾಡಬೇಕಲ್ಲ, ಅಡುಗೆ ಮಾಡೋಕ್ಕೆ ಮುಂಚೆ ಒಲೆಗೆ ಪೂಜೆ ಮಾಡ್ತಾರೆ ಫಸ್ಟು. ಒಲೆ ಪೂಜೆ ಮಾಡೋದಕ್ಕೆ ಏನೇನು ಐಟಮ್ಸ್ ಎಲ್ಲ ಬೇಕು ಅದನ್ನೆಲ್ಲ ಮನೆಯಿಂದ ರೆಡಿ ಮಾಡ್ಕೊಂಡು ತಗೊಂಡು ಹೋಗೋದು.
ಹಂಗೆ
ಈ ಥರ ಒಂದು ಪಚ್ಚಲೆ ಹಾಕ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ.
ಗಟ್ಟಿ ಹಿಡ್ಕೊಂಡು ಮುರಿದು ಬಿಡ್ಬಿಡ ಬಾಳೆಲೆನಾ ಎದಳು.
ಅಲ್ಲಿಗೆ ಊರಕ್ಕಂದಿರೆಲ್ಲ ಬರ್ತಾರೆ. ಊರಕ್ಕಂದಿರಂದರೆ ನೆರೆ ಕೆರೆ ಮನೆಯವರು ಇರ್ತಾರಲ್ಲ, ಲೇಡೀಸ್ ಐದು ಜನ ಅಥವಾ ಏಳು ಜನ ಆ ಥರ ಹೊರಡೋದು.
ಚಪ್ಪಲ್
ಚಪ್ಪಲ್ ಹಾಕೊಂಡು ಮೇಲ್ ಕಟ್ಟಡಿ ಹೋಗಿ ಆಗದು. ಇಲ್ಲೇ ಹೋಗು ಜಾಗಿ.
ಈಚೆ ಈಚೆ ಹೋಗು ಹೋಗು, ಈ ಕಡೆ ಹೋಗು, ಈ ಕಡೆ ಈ ಕಡೆ. ಹ್ಞೂ ಹಾಂ ಹೋಗು.
ಆ ಚಪ್ಪಲ್ಗಳ
ಬೆಳಿಗ್ಗೆ ಇವಾಗ ಸಿಕ್ಸ್ ತರ್ಟಿ ಆಗಿದೆ. ಸಿಕ್ಸ್ ತರ್ಟಿಗೆ ಬೇಗ ಹೋಗಿ ಒಲೆಗೆ ಪೂಜೆ ಮಾಡಿ ಬಂದುಬಿಟ್ರೆ ಅವ್ರು ಕ್ಯಾಟ್ರಿನವರು ಅಡುಗೆ ಮಾಡಬೇಕಲ್ಲ, ಅಲ್ಲಿ ಒಲೆ ಪೂಜೆ ಆಗದೆ ಅಡುಗೆ ಮಾಡಲ್ಲ. ಹಾಗಾಗಿ ಬೇಗ ಹೊರಟಿದ್ದಾರೆ ಒಲೆ ಪೂಜೆ ಮಾಡಿಬಿಟ್ಟು ಬರ್ತೀವಿ ಅಂತ. ಮತ್ತು ಮಧ್ಯ ಮೇಲೆ ಶಾಸ್ತ್ರಗಳಿದೆ. ಶಾಸ್ತ್ರಗಳು ಮಧ್ಯಾಹ್ನ ಮೇಲೆ ಇಟ್ಕೊಂಡಿರೋದ್ರಿಂದ ಫಸ್ಟು ಊಟ ಕೊಟ್ಟು ಆಮೇಲೆ ಶಾಸ್ತ್ರಗಳನ್ನ ಸ್ಟಾರ್ಟ್ ಮಾಡೋದು ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ಒಲೆ ಪೂಜೆ ಮಾಡಿ ಬಂದ್ಬಿಟ್ರೆ ಅವ್ರು ಅಡುಗೆ ಮಾಡ್ತಾ ಇರ್ತಾರೆ.
ಹಾ, ಅಲ್ಲ, ಅದು ಗ್ಲಾಸ್ ಸೇರ್ಸಿದ ಮೇಲೆ ಕೇಳಿದೆ.
ಮಧ್ಯಾಹ್ನ ಊಟಕ್ಕೆ ಬೇಕಲ್ಲ, ಊರವರೆಲ್ಲ ಬಂದಿರ್ತಾರೆ. ಇದು ಒಲೆ ಪೂಜೆ ಮಾಡ್ತಾ ಇರೋದು. ಇದೊಂದು ಜಾಗ್ವಿ ವಿಡಿಯೋ ಮಾಡ್ಕೊಂಡಿದ್ದಾಳೆ, ಸ್ವಲ್ಪ ಆ ಕಡೆ ಈ ಕಡೆ ಮಾಡಿದಾಳೆ, ಬ್ರೆಡ್ಲೆಲ್ಲ ಅಡ್ಡ ಇಟ್ಕೊಂಡು. ಮನೆಯವರು ನೆರೆಕೆರೆ ಮನೆಯವರೆಲ್ಲ ಸೇರಿ ಒಲೆ ಪೂಜೆ ಮಾಡ್ತಾ ಇದ್ದಾರೆ. ಲೇಡೀಸ್ ಎಲ್ಲ ಒಬ್ರೊಬ್ರು ಒಂದೊಂದು ಕೆಲಸ ಹಂಚ್ಕೊಂಡಿದ್ದಾರೆ. ಒಬ್ಬರು ಒಲೆ ಎಲ್ಲ ಕ್ಲೀನ್ ಮಾಡ್ಕೊಂಡು ರಂಗೋಲಿ ಹಾಕೋದು, ಇನ್ನೊಬ್ರು ಗಣಪತಿಗೆ ಇಡೋದಕ್ಕೆ ರೆಡಿ ಮಾಡ್ಕೋತಿದ್ರೆ ಬಾಳೆ ಎಲೆ ಮೇಲೆ ಒಂದು ಸೇರು ಅಕ್ಕಿ, ಬೆಲ್ಲ, ತೆಂಗಿನಕಾಯಿ, ಹೂವು, ಹಣ್ಣೆಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈ ಥರ ಸಾಕ್ತಾ ಇದೆ ಕೆಲಸ. ಒಲೆ ಪೂಜೆ ಮಾಡೋದಕ್ಕಿಷ್ಟೇ. ಒಲೆ ಮೇಲೆ ರಂಗೋಲಿ ಹಾಕ್ತಿದ್ದಾರೆ ನೋಡಿ. ಈ ಥರ ರಂಗೋಲಿ ಹಾಕಿ ಹೂವು ಇಟ್ಟು ಅರಶಿನ ಕುಂಕುಮ ಹಚ್ಚಿ ಗಣಪತಿಗೆ ಇಟ್ಟು ಊದ್ಕಡ್ಡಿ ಹಚ್ಚಿ ಪೂಜೆ ಮಾಡಿಬಿಟ್ಟು ಆಮೇಲೆ ಹಣ್ಣು ಕಾಯಿ ಪ್ರಸಾದ ಎಲ್ಲ ಮಾಡಿಕೊಂಡು ಮಾಡಿರೋ ಪ್ರಸಾದನ ಐದು ಎಲೆ ಇಟ್ಟು ಐದು ಎಲೆಗೆ ಬಡಿಸಿ ಪೂಜೆ ಮಾಡಿ ದೇವರಿಗೆ ಅಂತ ಬಡಿಸೋದು, ಅದನ್ನು ನೈವೇದ್ಯ ಥರ ಬಡಿಸಿ ಪೂಜೆ ಮಾಡಿ ಪ್ರಸಾದ ತಿಂದ್ಕೊಂಡು ಪೂಜೆ ಎಲ್ಲ ಆದಮೇಲೆ ಒಲೆಗೆ ಬೆಂಕಿ ಹಚ್ಚಿಕೊಟ್ಟು ಬರೋದು. ಆಮೇಲೆ ಅಡುಗೆಯವರಲ್ಲಿ ಕಂಟಿನ್ಯೂ ಮಾಡ್ಕೋತಾರೆ ಅಡುಗೆ ಕೆಲಸ.
ಅಲ್ಲಿಂದ ಮಾಡ.
ಅವರು ಒಲೆ ಪೂಜೆ ಮಾಡಿ ಬಂದಿದ್ದ ತಕ್ಷಣ ನಾವಿಲ್ಲಿ ಛತ್ರಕ್ಕೆ ಹೊರಡೋದಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ತುಂಬ ಕ್ಲೋಸ್ ಇರೋರು ಸೋದರ ಮಾವ ಎಲ್ಲ ಮನೆಗೆ ಬಂದಿದ್ದಾರೆ. ಇವಾಗ ದೇವರಿಗೆ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡು ಹೊರಡೋದು ಮನೆಯಿಂದ.
ಹಿರಿಯರಿಗೆ ಮೊದಲ ಆದ್ಯತೆ, ಆಮೇಲೆ ನಾನು ಹೇಳ್ತೇನೆ.
ಹಿರಿಯವು
ಇಲ್ಲಂತಂದ್ರೆ ನಾನು ಹೇಳ್ತೇನೆ, ನೀವು ಹೇಳಿದ್ರು ಹೇಳಲ್ಲ.
ನೀವು ಹೇಳಿ.
ಈಗ ನಾವು ಈ ಶುಭ ದಿನ, ಶುಭಗಳಿಗೆ ಶುಭ ನಕ್ಷತ್ರದಲ್ಲಿ ನೆಲ್ಲೆಕ್ಕೆಯಲ್ಲಿ ಉಳಿದ್ರು ಆಚೆಯಿಂದ ನಂದಾದೇವಿ ಮುಂದೆ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದ್ರೆ, ಈ ಮನೆಯ ಮಣ್ಣು ಸ್ಥಾನದ ಈ ಮನೆಯ ಹುಡುಗ ಶರತ್ ಎಂಬ ಐದಂಗು ಅಂದ್ರೆ ಮೊದಲಿಗೆ ಮಹಾಗಣಪತಿಗೆ ಮೊದಲು ಇಟ್ಟೊಳ ಹೇಳ್ದಂಗಾಯ್ತು ಮೊನ್ನೆ. ಮೊದಲು ಯಾವುದೇ ಒಂದು ಕಾರ್ಯಕ್ರಮ, ಶುಭ ಕಾರ್ಯಕ್ರಮ ಮಾಡೋಕ್ಕೋದಾದ್ರೆ ನಾವು ಮೊದಲಿಗೆ ಮಹಾಗಣಪತಿನ ಆರಾಧನೆ ಮಾಡಿಕೊಂಡು ಮತ್ತೆ ಉಳಿದ ಕಾರ್ಯಕ್ರಮವನ್ನು ಮಾಡುವಂಥದ್ದು ನಮ್ಮ ಗೌಡ ಹಿಂದೂ ಧರ್ಮದ ಮೂಲ ಪದ್ಧತಿ. ಈ ಪದ್ಧತಿಯ ಅನುಗುಣವಾಗಿ ಈಗ ನಾವು ಕೊಡಗು ಜಿಲ್ಲೆ ಗ್ರಾಮದ ಮನುಮಣಿ ಸ್ಥಾನದ ಪಟ್ಟೆದಾರರಾದ ಈ ಮನೆ ಶ್ರೀ ಮೊಣ್ಣಪ್ಪ ಅವರ ಅನುಮತಿಯ ಮೇರೆಗೆ ಶ್ರೀಮತಿ ಪುಷ್ಪಾವತಿ ಮತ್ತು ಶ್ರೀ ದಿವಂಗತ ಮೋಹನ್ ದಂಪತಿಗಳ ಪುತ್ರ ಶರತ್ ಎಂಬ ಐದಂಗು ಕೊಡಗು ಜಿಲ್ಲೆ ಮಡಿಕೇರಿ ತಾಲೂಕು ಗಂಗಾಧರ ಅವರ ಅನುಮತಿಯ ಮೇರೆಗೆ ಪ್ರಥಮ ಪುತ್ರಿ ತನ್ವಿತ ತನ್ವಿತಾ ಎಂಬ ಗೂಡೆ ತನ್ವಿತಾ ಎಂಬ ಗೂಡೆಗೂ ಸಾಲವಡಿ ಗಣಕೂಟ ಕೂಡಿ ಬಂದ ಮೇರೆಗೆ ಈ ಹಿಂದೆ ಉಭಯ ಗೂಡಿನ ಮನೆಯಲ್ಲಿ ಇಲ್ಲಿ ನಾವು ಹೋಗಿ ಉಭಯಸ್ಥರು ಸೇರಿ ನಿಗದಿಪಡಿಸಿದಂತಹ ಒಂದು ಮಾದುಕಾರ ವಿಳ್ಯ ಮತ್ತು ವಿಳ್ಯಶಾಸ್ತ್ರ ವಿಳ್ಯವನ್ನು ಮಾಡಿ ಶುಭ ಕಾರ್ಯ ಮಾಡುವಂತಹ ಶುಭ ದಿನ ಶುಭಗಳಿಗೆ ನಮಗೆ ಕೂಡಿ ಬಂದ ಮೇರೆಗೆ ನಾವಿಂದು ನಮ್ಮ ಹಿಂದೂ ಧರ್ಮದ ಮೂಲ ಪದ್ಧತಿಯ ಪ್ರಕಾರ ಮನೆಯ ಮುಂದ ಮೇರೆಗೆ ಈ ಕಾರ್ಯಕ್ರಮ ನಡೆಸುವ ಈ ಮನೆಯು ಮನೆಯವನ್ನ ಬಂಧು ಮಿತ್ರರನ್ನ ನೆಂಟರಿಷ್ಟನ್ನೆಲ್ಲರನ್ನ ವಿಳ್ಯ ಕೊಡೋದ್ರ ಮೂಲಕ, ಕಾಗದ ಕೊಡೋದ್ರ ಮೂಲಕ ಅಥವಾ ಫೋನ್ ಮಾಡೋದ್ರ ಮೂಲಕ ಅವರೆಲ್ಲ ಕರೆ ಬರಮಾಡಿಕೊಂಡು ಮನೆಯ ಮುಂದೆ ಹಸಿರು ತೋರಣಗಳನ್ನು, ಹಸಿರು ಕಂಬಗಳನ್ನು, ದೀಪಗಳನ್ನು ಹಾಕಿ ಶೃಂಗರಿಸಿ ಮಾಡೋದು ನಮ್ಮ ಹಿಂದೂ ಧರ್ಮದ ಮೂಲ ಪದ್ಧತಿ. ಈ ಪದ್ಧತಿಯ ಅನುಗುಣವಾಗಿ ಊರ ನೆಂಟರಿಷ್ಟರು ಬಂಧು ಮಿತ್ರರೆಲ್ಲ ಬಂದು ಈ ಕಾರ್ಯಕ್ರಮ ಮಾಡಲು. ಇಂದು ನಾವು ದೇವತಾ ಕಾರ್ಯ ಅಂದ್ರೆ ಚಪ್ಪರ ಕಾರ್ಯಕ್ರಮನ ಈ ಮನೆಯು ಮಡಿಕೇರಿಯ ಗೌಡ ಸಮಾಜದ ಕಲ್ಯಾಣ ಮಂಟಪದಲ್ಲಿ ಇಟ್ಕೊಂಡಿದ್ದು. ಅದೇ ರೀತಿ ನಾಳೆ ನಾಳೆ ಬೆಳಿಗ್ಗೆನೂ ಶುಭ ದಿನ ಶುಭಗಳಿಗೆ ಶುಭ ನಕ್ಷತ್ರಗಳಲ್ಲಿ ಶುಭ ಲಗ್ನದಲ್ಲಿ ಹನ್ ಹತ್ತು ಮುಕ್ಕಾಲರಿಂದ ಹನ್ನೊಂದುವರೆವರೆಗೆ ಸಮಯದ ಶುಭ ಸಮಯದಲ್ಲಿ ಲಗ್ನ ಕಾರ್ಯಗಳನ್ನು ಇಟ್ಕೊಂಡು, ಅದೇ ರೀತಿ ದಂಪತಿ ಮುಹೂರ್ತ ಆಗಿ ಹೆಣ್ಣಿರಿಸುವ ಕಾರ್ಯಕ್ರಮವನ್ನು ಅಲ್ಲಿ ಇಟ್ಕೊಂಡು ಎಲ್ಲಾ ಕಾರ್ಯಕ್ರಮಗಳನ್ನ ಅಲ್ಲಿ ಇಟ್ಕೊಂಡಳು. ಅದೇ ರೀತಿ ಮನೆಗೆ ಬಂದು ಸಮಯವನ್ನು ಕೊಟ್ಟಳು. ಹಾಗೆ ನಾಗೋಳಿ ಶಾಸ್ತ್ರವನ್ನು ಇಲ್ಲಿ ಇಟ್ಕೊಂಡಳು. ಈ ಮಾಡುವಂತ ಎಲ್ಲಾ ಕಾರ್ಯಕ್ರಮಗಳಿಗೂ ಯಾವುದೇ ಲೋಪದೋಷಗಳು ಬರದಂತೆ ಈ ಮಹಾಗಣಪತಿ ಇದ್ದು, ಕುಲಗುರು ಕುಲಗುರು ಲಕ್ಷ್ಮೀ ವೆಂಕಟರಮಣ ಇದ್ದು, ಕಾವೇರಿ ತಾಯಿ ಇದ್ದು, ಇಗ್ಗುತಪ್ಪ ದೇವರಿದ್ದು, ಇಲ್ಲಿನ ಊರು ದೇವರು ಶಿವಪಾರ್ವತಿ ದೇವರಿ ಮಹದೇಶ್ವರ ಎಲ್ಲ ದೇವನ ದೇವತೆಗಳಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋದೇನೆಂದ್ರೆ ಎಲ್ಲಾ ಕಾರ್ಯಕ್ರಮಗಳಿಗೂ ಯಾವುದೇ ಶಾಸ್ತ್ರೋತ್ತರವಾಗಿ ಮಾಡುವಂತಹ ಸಮಯಕ್ಕೂ ಅನುಗುಣವಾಗಿ ಮಾಡುವಂತ ಎಲ್ಲಾ ಕಾರ್ಯಕ್ರಮ ಏನು ತೊಂದರೆಗಳು ಆಗದಂತೆ ದೇವರು ಕಾಪಾಡಕ್ಕೂ ತಿಳಿಬಿಟ್ಟು ನಾವು ಇಲ್ಲಿ ನೆರೆದಿರುವಂತಹ ಎಲ್ಲಾ ಜನಗಳ ಪರವಾಗಿ ಮತ್ತೊಮ್ಮೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಕಾರ್ಯಕ್ರಮನ ಶಾಸ್ತ್ರೋತ್ತರವಾಗಿ ನಡೆಸಿ ನೆರವೇರಿಸಿಕೊಡಕ್ಕೂ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಕಾರ್ಯಕ್ರಮಕ್ಕೆ ಮುಂದಾಗ್ಕೊಳ್ಳೋ ಯಾವುದೇ ತೊಂದರೆಗಳು ಬಾರದಂತೆ ದೇವರು ಕಾಪಾಡಕ್ಕೂ.
ಶಿವಪಾರ್ವತಿ ಮಹದೇಶ್ವರ.
ಅದೇ ರೀತಿ ನಾಳೆ ನಮಗೆ ಅವು ಇಳಿಸಿಕೊಟ್ಟ ಮಗಳು ಅವರ ಮನೆಯಲ್ಲಿ ಹಚ್ಚಿದ ನಂದದೀಪ ಯಾವ ರೀತಿ ಬೆಳಗುತ್ತಿತ್ತು, ಅವರ ಮನೆ ಸೂರ್ಯಚಂದ್ರ ಯಾವ ರೀತಿ ಪ್ರಕಾಶಮಾನವಾಗಿ ಒಂದು ಬೆಳಕು ಚೆಲ್ತಿತ್ತು, ಅದೇ ರೀತಿ ಅವರ ಅಪ್ಪ ಅಮ್ಮನ ಜೊತೆ ಯಾವ ರೀತಿ ಅಲ್ಲಿ ಅವಳು ಖುಷಿ ಖುಷಿಯಾಗಿ ನಗು ನಗುತ್ತಾ ಬಾಳ್ತಿತ್ತು, ಅದೇ ರೀತಿ ಈ ಮನೆಯಲ್ಲಿ ಅತ್ಯಂತ ಪತಿರಾಯನೊಂದಿಗೂ ಮನೆಯವರೊಂದಿಗೂ ನೆಂಟರಿಷ್ಟರೊಂದಿಗೂ ಬಂಧು ಬಂಧು ಮಿತ್ರರೊಂದಿಗೂ ಸುಖಶಾಂತಿ ನೆಮ್ಮದಿಯಿಂದ ಹೊಂದಾಣಿಕೆಯಿಂದ ಜೀವನ ನಡೆಸುವಂತ ಸೌ ಸೌಭಾಗ್ಯವನ್ನು ದೇವರು ಕರುಣಿಸಲಿ. ಅವರಿಗೆ ಮುಂದಿನ ದಾಂಪತ್ಯ ಜೀವನಕ್ಕೂ ದೀರ್ಘಾಯಸ್ಸು ಕೊಟ್ಟು ಅವರ ಬಯಕೆಗಳೆಲ್ಲ ಶಾಸ್ತ್ರ ಉತ್ತರೋತ್ತರ ಪ್ರಗತಿಯತ್ತ ಸಾಗುವಂತ ಸಾಗಲಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಾವೀಗ ಈ ಕಾರ್ಯಕ್ರಮಕ್ಕೆ ಮುಂದಾಗ್ಕೊಳ್ಳೋ. ಹಾಗೆ ಓಡಾಡುವ ಜನಗಳಿಗೆ ಆಗಲಿ ವಾಹನಗಳಿಗೆ ಆಗಲಿ ಯಾವುದೇ ತೊಂದರೆಗಳ ಬಾರದಂತೆ ದೇವರು ಕಾಪಾಡುತ್ತೇಳಿ ಎಲ್ಲರ ಪರವಾಗಿ ಮತ್ತೊಮ್ಮೆ ಪರಮಾತ್ಮನಲ್ಲಿ ಅಡ್ಡ ಬಿದ್ದು ಬೇಡಿಕೊಂಡು ನೀನು ಫಸ್ಟ್ ಅಕ್ಕಿ ಹಾಕ್ಬಿಟ್ಟು ಅಡ್ಡ ಬೀಳು.
ಹುಡುಗನ ಮದುವೆ ಮಂಟಪಕ್ಕೆ ಕರ್ಕೊಂಡು ಹೋಗೋದಕ್ಕೆ ಒಳ್ಳೆ ಟೈಮ್ ಕೊಟ್ಟಿದ್ದಾರೆ ಮನೆಯಿಂದ ಇಳ್ಸೋಕ್ಕೆ ಹುಡುಗನ. ಆ ಟೈಮಿಗೆ ಕರೆಕ್ಟಾಗಿ ನಾವು ದೇವ್ರ ಹತ್ರ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ಥರದಲ್ಲಿ ಒಳ್ಳೆಯದಾಗಲಿ ಅಂತ ದೇವರಿಗೆ ಅಕ್ಕಿ ಹಾಕಿ ಕೈ ಮುಗಿದು ಇವಾಗ ಮನೆ ಇಳಿಸೋದು. ಈಗ ಅಕ್ಕಿ ಹಾಕಿ ಒಬ್ಬೊಬ್ಬರೇ ಆಚೆ ಬರ್ತಿದ್ದಾಗೆ ಹುಡುಗ ಫಸ್ಟೇ ಅಕ್ಕಿ ಹಾಕಿದ್ದಾನೆ. ಹಿರಿಯವ್ರದೆಲ್ಲ ಹುಡುಗ ಕಾಲು ಮುಟ್ಟಿ ನಮಸ್ಕಾರ ಮಾಡಿಕೊಂಡು ಆಶೀರ್ವಾದ ತಗೋಬೇಕು.
ಈಗ ಒಬ್ಬೊಬ್ಬರೇ ದೇವರಿಗೆ ಅಕ್ಕಿ ಹಾಕಿ ಕೈ ಮುಗ್ದು ಅಡ್ಡ ಬಿದ್ದು ಆಚೆ ಹೋಗ್ತಿದ್ದಂಗೆ ಲಾಸ್ಟಿಗೆ ನಮ್ಮ ದಿಬ್ಬಣ ಮುಖ್ಯಸ್ಥರಿದ್ದಾರಲ್ಲ, ಪೇಟ ಹಾಕೊಂಡಿದ್ದಾರೆ ನೋಡಿ ಅವರು, ನಮ್ಮ ದಿಬ್ಬಣ ಮುಖ್ಯಸ್ಥರು. ಅವರು ಒಳಗಡೆ ಒಂದು ಬ್ಯಾಗ್ ಇಟ್ಟಿದ್ದಾರೆ. ಬ್ಯಾಗಲ್ಲಿ ಎಲೆ ಅಡಿಕೆ, ಎಲೆ ತಟ್ಟೆ, ಹಿಂಗಾರ, ಹೂವು ಹಿಂಗಾರ ಅದನ್ನೆಲ್ಲ ಇಟ್ಕೊಂಡಿದ್ದಾರೆ.
ಅದನ್ನೇ ಹಾಕಿ ಹಾಕಿದ.
ಅದನ್ನು ದೇವ್ರ ಮನೆ ಒಳಗಡೆ ಇಟ್ಟಿದ್ದಾರೆ, ಅದನ್ನು ತಗೊಳ್ತಾರೆ ಲಾಸ್ಟಿಗೆ ಅಕ್ಕಿ ಹಾಕಿ.
ಭಾರಿ ಜಾಗ್ರತೆ, ಎಲ್ಲ ಹಿಡ್ಕೊಂಬೋದರೆ ಜಾಗ್ರತೆ. ಇಲ್ಲ ದುಡ್ಡು ಕೈಗೆ ಸಿಕ್ಕೇ.
ಒಂದು ಐದು ಜನ ಏಳು ಜನ ಇಳೀನಿ.
ಹುಡುಗನ ಮನೆಯಿಂದ ಇಳಿಸುವಾಗ ಹುಡುಗನ ಸೋದರ ಮಾವದಿರು ಇಳಿಸ್ಬೇಕು ಅಥವಾ ಸೋದರ ಭಾವದಿರು, ಅಂದರೆ ಸೋದರ ಮಾವನ ಮಕ್ಕಳು, ಆ ಥರ ಇಳಿಸೋದು. ಈಗ ನಮ್ಮ ಸೋದರ ಮಾವದಿರು ಇಬ್ಬರು ಸೇರಿ ನಮ್ಮ ಹುಡುಗನ ಇಳಿಸ್ತಾ ಇದ್ದಾರೆ ಮನೆಯಿಂದ ಆಚೆ.
ಎರಡು ಕಾಲು ಸೇರ್ಸಿ ಓ ಇಬ್ಬರು ಅಲ್ಲಿವರೆಗೆ ಬರ್ರಿ. ಮಂಟಪ ಅಲ್ಲಿ ಮತ್ತೆ ಈ ಕಡೆ ಬರ್ಬೇಡಪ್ಪ.
ಮೆಲ್ಲ ಮೆಲ್ಲ.
ಆದ ಹಿಡ್ಕಣಕೈತೆ.
ನಮ್ಮಲ್ಲಿ ಹುಡುಗನಾದರೂ ಕೂಡ ಹುಡುಗಿಯಾದರೂ ಕೂಡ ಸೋದರ ಮಾವನೇ ಇಳಿಸೋದು ಒಳಗಡೆ ಇಳಿಸುವಾಗ. ಹುಡುಗಿನ ಕೂಡ ಹೆಣ್ಮಕ್ಳು ಮದುವೆ ಮಾಡುವಾಗ ಕೂಡ ಸೋದರ ಮಾವನೇ ಮನೆಯಿಂದ ಆಚೆ ಇಳಿಸಿ ಕೊಡೋದು ಹೆಣ್ಣು ಇಳಿಸೋದಂದರೆ. ಒಂದ್ಸಲ ಮನೆಯಿಂದ ಆಚೆ ಬಂದಮೇಲೆ ವಾಪಸ್ ಮನೆ ಒಳಗಡೆ ಹೋಗಂಗಿಲ್ಲ, ಹೊಸಲು ದಾಟಂಗಿಲ್ಲ. ಇನ್ನು ಹುಡುಗಿನ ಕರ್ಕೊಂಡೇ ಒಳಗಡೆ ಹೋಗೋಕ್ಕೆ, ತಿರುಗಿ ನೋಡಬಾರ್ದು ಅಂತ ಕೂಡ ಇದೆ.
ಹಾಂ,
ಟೈಮಿಗೆ ಕರೆಕ್ಟಾಗಿ ಹುಡುಗನ ಇಳಿಸಿ ಆಯಿತು. ಹಾಗೆ ನಾಳೆಗೆ ದಾರಿಗೆ ಬೇಕಾಗಿರೋ ಎಲ್ಲ ಐಟಮ್ಸ್ ಅವನ ಹಿಂದೆನೇ ಬಂತು ನೋಡಿ. ಹೂವು, ಹಿಂಗಾರ, ಚಿನ್ನ ಬಣ್ಣ ಏನೇನು ಬೇಕು ನಾಳೆಗಿದ್ದು ಎಲ್ಲ.
ಅಲ್ಲಿ ಅವಳ ನೋಡಿ.
ಮದ್ರಂಗಿ ಕುಯ್ಯೋದು ಬಾಕಿ ಇದೆ ನಮ್ಮದು, ಮದ್ರಂಗಿ ಶಾಸ್ತ್ರ ಬಾಕಿ ಇದೆ. ಹಾಗಾಗಿ ಹುಡುಗನ ಬೇಗ ಇಳಿಸಿದ್ವಿ, ಅವನಿನ್ನು ಒಳಗೆ ಹೋಗಂಗಿಲ್ಲ, ಅಲ್ಲಿ ನಿಂತಿರಬೇಕು. ನಮ್ಮದೆಲ್ಲ ಪ್ಯಾಕ್ ಆಗೋ ತನಕನೂ, ನಮ್ಮದು ಮದ್ರಂಗಿ ಶಾಸ್ತ್ರ ಆಗೋ ತನಕನೂ ಅವನಲ್ಲೇ ಇರಬೇಕು. ಆಮೇಲೆ ಗಾಡಿ ಪೂಜೆ ಮಾಡಿ ಹೊರಡೋದು. ಇವತ್ತು ಶಾಸ್ತ್ರಕ್ಕಿರೋ ಎಲ್ಲ ಐಟಮ್ಸು ಹಾಗೆ ನಾಳೆಗೆ ಇರೋ ಐಟಮ್ಸು ದಾರೆ ಟೈಮಿಗೆ ಬೇಕಾಗಿರ್ತಾರಲ್ಲ ಅದೆಲ್ಲ, ಹಾಗೆ ಅವನ ಬಟ್ಟೆ ಬರೆ ಎಲ್ಲ ಗಾಡಿಗೆ ಹೋಗ್ತಾ ಇದೆ ಒನ್ ಬೈ ಒನ್. ಈಗ ನಾವು ಮದ್ರಂಗಿ ಗಿಡಕ್ಕೆ ಪೂಜೆ ಮಾಡಿ ಮದ್ರಂಗಿ ಕುಯ್ಯೋ ಶಾಸ್ತ್ರಕ್ಕೆ ಹೊರಟಿದ್ದೀವಿ. ಮದ್ರಂಗಿ ಶಾಸ್ತ್ರಕ್ಕೆ ಮದ್ರಂಗಿ ಬೇಕಲ್ವ, ಅದನ್ನು ನಾವು ರುಬ್ಬಿರೋ ಮದ್ರಂಗಿನೇ ಬೇಕು. ಅದಕ್ಕೆ ಫಸ್ಟು ಗಿಡಕ್ಕೆ ಹೋಗಿ ಗಿಡಕ್ಕೆ ನೀರು ಒಯ್ದು ಅರಿಶಿನ ಕುಂಕುಮ ಇಟ್ಟು ಎಲೆ ಅಡಿಕೆ ಇಟ್ಟು ಪೂಜೆ ಮಾಡಿ,
ಒಟ್ರಾಸಿ ನೀರು ಹಾಕವಳಿಗೀಗ.
ತುಂಬ ಮೆಹಂದಿ ಇದ್ದರೆ ಐದು ಎಲೆ ಒಂದು ಅಡಿಕೆ ಹಾಕಿ ಮದ್ರಂಗಿ ಜೊತೆ ರುಬ್ಬೋದು. ನಾವು ಸ್ವಲ್ಪ ಶಾಸ್ತ್ರಕ್ಕಾಗಿ ಒಂದು ಚೂರು ಕುಯ್ಕೊಂಡಿದ್ವಿ ಅಷ್ಟೇ. ಹಾಗಾಗಿ ಸ್ವಲ್ಪ ಅಂದರೆ ಒಂದು ಚಿಕ್ಕ ತುಂಡು ಅಡಿಕೆ ಮತ್ತು ಒಂದೇ ಒಂದು ಎಲೆ ಹಾಕಿ ವೀಳ್ಯದೆಲೆ ರುಬ್ಬಿರೋದು.
ಹಾಂ,
ಬನ್ನಿ ಬನ್ನಿ.
ಮದರಂಗಿ ಗಿಡಕ್ಕೆ ಪೂಜೆ ಮಾಡುವಾಗಲೂ ಅಷ್ಟೇ ಐದು ಜನ ಲೇಡೀಸ್ ಹೊರಟಿದ್ರು.
ಈ ಗೇಟ್ ತೆಗೆಯ.
ಜಾಗೃತಿ ಕೂಡ ನಮ್ಮ ಜೊತೆ ಒಬ್ಳು ಲೇಡೀಸ್ ಆಗಿ ಬಂದಿದ್ದಾಳೆ. ಇಲ್ಲಾಂದ್ರೆ ನಾವು ನಾಲ್ಕು ಇರ್ತಿದ್ವಿ, ಅವಳನ್ನ ಸೇರಿಸ್ಕೊಂಡು ಐದು.
ಬನ್ನಿ ಬನ್ನಿ.
ಮೇಲೆ ಎಲ್ಲರೂ ಜಾಗ ಅದ.
ಹಾ, ಇತ್ತವ
ಮೇಲೆ
ಅಲ್ಲೆತ್ತಕ.
ತುಂಬಾನೇ ತೊಗೊಂಡಾಗ್ಲಿ
ನಾನು ಇಲ್ಲಿಂದ ಅಲ್ಲಿ
ನೀನು ಸ್ವಲ್ಪ ಆಚೆ ನೀನು ಸಹ.
ಇದು ಇತ್ತದಲ್ಲ ಕೀರ್ತಿ,
ಹಾ ಸರಿ.
ನೀರು ಬೇಸಕ
ಕೆಳಗೆ ಇಳಿಸಿಬಿಟ್ಟು ಮತ್ತೆ ನೀರು ಹೊಯ್ದು ಸ್ವಲ್ಪ ಅರ್ಶಿನ ಕುಂಕುಮ ಹಾಕಿ ಅಕ್ಕಿ ಹಾಕಿ ಹೂ ಇಕ್ಕಿ ಹಿಡ್ಕ ಹಿಡ್ಕ ಮೇಲೆ.
ಅಕ್ಕಿ ಹಾಕಿ ಹಿಡೇನಿ ಹಿಡೇನಿ ಎಲ್ಲವೂ ಸರಿ. ಅದರ ಹಿಡಿಯಕ್ಕಾಗದಿದ್ರು ನಮ್ಮ ಮುಟ್ಟಿಗಳು ಸಾಕು.
ಹ್ಮ್
ನೀರು ಹೊಯ್ದು ಅರಿಶಿನ ಕುಂಕುಮ ಹಾಕಿ
ಹ್ಮ್ ವೀಳ್ಯದೆಲೆ ಎಲ್ಲ ಅಡಿಗೆ ಹೂ ಇಸಿ ವೀಳ್ಯದೆಲೆ ಎಲ್ಲ ಇಡಿ. ಹೂ ಇಸಿತ್ಲೆ.
ಹೂಯಿಸಿ ಬಿಸಿ ಹಿಂಗೆ ಹೂವಿಸಿ ಮತ್ತೆ ಹೂವಿಸಿ. ಹೊಟ್ಟೆ ಗುರುಗುರು ಹೇಳಿದೆ.
ಓ ಅದು ತಿಂತ್ಲೆ ಅದಕ್ಕೆ ನಾನು ತಿಂಬಕ್ಕೆ ಕೊಟ್ಟಿದ್ದೆ.
ಅದೇ
ಅದು ಮಡಿಕೇರಿಗೆ ಹೋಗಿತ್ತಲ್ಲ, ಬಾಕ ಲೇಟ್ ಆಗಿತ್ತು.
ಹೊಟ್ಟೆ ಗುರುಗುರು ಹೇಳಿದೆ ಸೌಂಡ್ ಬಂದೆ.
ಹ್ಮ್ ಮುಟ್ಟಿ ಅಕ್ಕಿ ಅಕ್ಕಿ ಕೈ ಮುಕ್ಕೊಂಡು ನಾಲ್ಕೆಡೆ ಕುಯ್ಕೊಂಡಾಗ್ತದೆ.
ಇದರಿಂದ ನಂದು ದಿನಾ ಇಲ್ಲೊಂದು ಎಲೆ ಮುಂದಿತ್ತು, ಅದನ್ನ ತಕೊಂಡಾಗ ಆಟ ಆಡ್ತೀನಿ.
ಹ್ಮ್ ಹೌದಾ? ಅಯ್ಯೋ ಕೊಡಿ ಇಲ್ಲಿ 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 ಸಿಕ್ಕಿದೆ. ಸುತ್ತು ಬರೋಕು ನಿಜವಾಗಿ ಸುತ್ತು ಬರೋಕೆ ಜಾಗ ಇಲ್ಲ ಮಾತ್ರ.
ಪ್ಲೇಟ್ನ.
ಹುಷಾರ್ಗಿರ್ತಿ, ಆ ಕಡೆ ಹೋಗ್ಬೇಡ.
ನಾವು ಸುತ್ತು ಬರೋಕು
ಮದರಂಗಿ ಗಿಡಕ್ಕೆ ಸುತ್ತು ಬಂದು ಆಮೇಲೆ ಮದರಂಗಿ ಕುಯ್ಯೋದಕ್ಕೆ ಇರೋದು ಶಾಸ್ತ್ರ.
ಅದು ಹಂಗೆ.
ನಮಗೆ ಇದು ಸುತ್ತು ಬರೋಕ್ಕಾಗಲ್ಲ, ಆಚೆ ಕಡೆ ಬರೇ ನಾವು ಸುತ್ತು ಬರೋಕೆ ಹೋದರೆ ಕೆಳಗಡೆ
ಬಸ್ಗೆಲ್ಲ
ಹಾಂ, ಒಂದು ನಾಲ್ಕು
ಇರ್ತೀವಿ ಓಣಿಲಿ.
ಅಲ್ಲ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಮೆಲ್ಲ ಮಗ.
ಇಲ್ಲಿ ಹಿಡ್ಕ ಸ್ವಲ್ಪ ಕುಯ್ಕ ಕುಯ್ಕ ಕುಯ್ಕ.
ಹಾ ಹಿಡ್ತಾನೆ ಹಿಡ್ತಾನೆ ಹಿಡ್ತಾನೆ.
ಹಿಂದೆ ಹೋಗ್ಬೇಡ.
ಜಾಗ್ರತೆ.
ನಂಗೆ
ಎಲ್ಲ ಆಯ್ತು, ಕೈ
ಇದೇ ಮರದ ನಂಗೆಲ್ಲ ಸಿಗ್ತಿದ್ದ ದಿನ.
ಇಡುದಲ್ಲ ಮದ್ರಂಗಿ ಕೊಯ್ದ ಮೇಲೆ ಒಣಗಿಸ್ಬೇಡ ಅಲ್ಲ, ಒಣಗದ್ರೆ ಅದು ಇನ್ನು ಇನ್ನು ಚಿಗುರಲ್ಲಿ ನಾವು ಶಾಸ್ತ್ರ ಮಾಡೋದಾಗಿದ್ದಲ್ಲ. ಎಲ್ಲ ಒಂದು ಗಂಟೆ ಒಂದೂವರೆ ಗಂಟೆ ಮೇಲೆ ಈಗ ಬೀಗ ಹಾಕೊಳ್ತಿದ್ದಿ, ಈಗ ಬೀಗ ಹಾಕೊಳ್ಳೋಣ,
ಹಾಂ, ಅದು ಕ್ಲಾಕು.
ಹೋಗೋಣ ನಾವು ಹೋಗೋಣ.
ನೀವು ಅಲ್ಲಿಗೆ ಬರ್ತಾ ಹಿಂಗೆ
ಎಲೆ.
ಓ,
ಆ ಕಾಯಿ ಬೇಕಲ್ಲ ಈಗ, ಕಾಯಿ ಹೊಡಿಯಕ್ಕೆ.
ಅದು ನಂದು ನಂದಲ್ಲೇ ಇರ್ಲಿ, ನಂದಲ್ಲೇ ಇರ್ಲಿ, ನನ್ನ ಅಂತ ಕಣೆ.
ಅಮ್ಮನಿ ಪೂಜೆ ಮಾಡಿ ಒಂದು ನೀರು ತಂದು ಟೈರಿಗೆ ಉಂಟು ಹೇಗಿಡಿ ಫಸ್ಟ್. ಹಾಂ, ಆ ಟೈರಿಗೆ ಆ ಚೊಂಬಲ್ಲಿ ಚೂರು ನೀರು ಹಾಕಿ ಫಸ್ಟ್, ಆ ಕಡೆ ಹಾಗೆ ಸ್ವಲ್ಪ. ಹಾಂ, ಸ್ವಲ್ಪ ಹಾಕಿ ಸರ್. ಹಾಂ, ಹಂಗೆ ಈ ಕಡೆಯಿಂದ ಹೋಗಿ.
ಹ್ಮ್ ಖುಷಿ ಎಲ್ಲ ಇನ್ನು ಅದನ್ನ ರಫ್ ಯೂಸ್ ಮಾಡಿದ್ರೆ ಮಾಡೋದಲ್ಲ.
ಸ್ವಲ್ಪ ಅರ್ಶಿನ ಕುಂಕುಮ ಹಚ್ಚಿ.
ಬಂದೆ.
ಹ್ಞೂ, ಮೂರು ಈ ಕಡೆ ಇಲ್ಲಿ ಅರ್ಶಿನ ಅರ್ಶಿನ ಮತ್ತೆ
ನಾವು ಮುಂದೆ ಹೋಗಿದ್ದೇವೆ, ನಾವು ಬಟ್ಟೆ ಚೇಂಜ್ ಮಾಡಿಬಿಟ್ಟು
ಮನೆ ಹೋಗಿ ಮತ್ತೆ ಮಗ ಹಾಂ
ಇದರ ಮೇಲೆ ಇಡಿ ಈ ಕಡೆ ಹಿಂದೆ.
ಪುಣ್ಯಪ್ಪ ಗದ್ದೆ ಕಡೆ ದನ ಎಲ್ಲ ಕಟ್ಟಿ ಹೋಗಿ ಹ್ಮ್ ಸರಿಯಪ್ಪ.
ಬೇಗ ಬಂದು.
ಹಾಂ,
ಹಂಗೆ ಅದು ಹಂಗೆ ಹೌದು. ಇನ್ನ ಮತ್ತೆ ನೋಡಿ ಸಾಕು, ಅದೇ ಒಂದು ನನ್ನ ನೋಡಿದೆ ನಿಂಗೆಂತ.
ಇದರ ಮೇಲೆ ಮಾಡಿ ಅಲ್ಲ, ಅಲ್ಲಿ ಚೂರು ಇದ್ದು ಇಲ್ಲಿ ಮಾಡಿ ಮಧ್ಯದಲ್ಲಿ. ಹಾಂ,
ಹ್ಮ್ ಹೋಗಿ ಬಟ್ಟೆಗೆ ಬಾದೆ.
ಆ ಕಡೆ. ಹಾಂ, ಇದೆ. ಹಾಗೆ ಗಾಡಿ ಸ್ವಲ್ಪ ಹಾಕಿ. ಹಲೋ, ಹಾಂ, ಬಂದವಳಲ್ಲ ಅವಳಲ್ಲಿ ಫೋನ್ ಮಾಡಿ ಅಲ್ಲೇ ಅವಳು.
ಕಡ್ಡಿಯಲ್ಲಿ ಹಾಕ್ಲಿವ
ಕಡ್ಡಿ.
ಹಾಂ, ಬಂದವಳು ಕಡೆ ಮನೆ ಹತ್ರ.
ಪ್ಲೇ ಪ್ಲೇ ಮಾಡಕು. ಓಕೆ ಓಕೆ.
ಮತ್ತೆ ಕಾಂಬಲಿ ದೇವಸ್ಥಾನ ಬಂದು ಬೈಕಲ್ಲಿ
ಅರ್ಶಿನ ಕುಂಕುಮ ಇಡಕ
ಬೇಡ ಬೇಡ ಬೇಡ, ಹಂಗೆ ಸುತ್ತ ಹಿಂಗೆ ಸುತ್ತ.
ಹಿಂಗೆ
ಇದು ತೆಗ್ಬಿಡ್ಲ ಅಮ್ಮ?
ಹಾಂ, ಆತಗೆ ತೊಂದರೆ.
ಒಂದ್ಸತಿ ಹಾಕಿದೆ.
ಒಂದ್ಸತಿ ಬಾ.
ಒಂದು ಸುತ್ತು ಟೈರ್ ಟಚ್ ಮಾಡ್ಕೊ ಬನ್ನಿ.
ತೆಗ್ಬಿಟ್ರೆ.
ಹ್ಞೂ, ಆತಗೆ.
ಆಮೇಲೆ ಅದೇ ಬರ್ತಾ ಕೈಗೆ ಇಲ್ಲ ಕಳೆದ ಎರಡು ದಿನ ಕಲ್ತಿದ್ದ ಮುಂಚೆ ದಿನ
ಮೂರು ಸುತ್ತು
ಮುಂದೆನೆ ಕರ್ಕೊಂಡು ಬಂದ್ರೆ ಅಂತ ನೀವು ಮುಂದೆ ಕರ್ಕೊಂಡು ಬಂದ್ರೆ
ಕೊಡಿದ.
ನಾನು ಹೆಂಗೆ ಆಗಿದೆ
ಹ್ಮ್.
ಎಲ್ಲ ಹಿಂಗೆ ಹೊಡಿಯೋದು ನನ್ನ ಕೈಗೆ.
ಬೆಳಿಗ್ಗೆಯಿಂದ ಛತ್ರಕ್ಕೆ ಹೊರಡೋ ತನಕ ಏನೇನಾಯಿತು, ಏನೆಲ್ಲ ಮಾಡಿದ್ರು ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಛತ್ರಕ್ಕೆ ಹೋದ್ಮೇಲೆ ಶಾಸ್ತ್ರಗಳು ಯಾವ್ಯಾವ ರೀತಿ ಆಯಿತು, ಯಾವ್ಯಾವ ಶಾಸ್ತ್ರಗಳನ್ನ ಮಾಡ್ತೀವಿ ನಾವು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ.
ಕಾಯಿ ಹೊಡೆದಾಗ ಗಾಡಿ ನಿಲ್ಸಂಗಿಲ್ಲ ಲೆಕ್ಕದಲ್ಲಿ
ಅದೇ ಭಾರಿ ಸ್ಲೋ ನೋಡ ಎಲ್ಲ ಹತ್ತಕ್ಕೂ.
ಇರೋಕು. ಹಾ, ಅಡೋಳಿ ನೀವು ಒಟ್ಟಿಗೆ ಹೋಗ್ತೀರ ಹಿಂದಿಂದ?
ನಮ್ಮ ಕೊಡಗಲ್ಲಿ ನಾವು ಹತ್ತು ಕುಟುಂಬ ಹದಿನೆಂಟು ಗೋತ್ರ ಏನಿದ್ದೀವಿ, ಅವರು ಮದುವೆನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಡೀಟೇಲಾಗಿ ತೋರ್ಸಕ್ಕೆ ನೋಡಿದ್ದೀನಿ ನಾನು.
ಕೀ.
ಸಾಧ್ಯ ಆದಷ್ಟು ತೋರಿಸಿದ್ದೀನಿ, ಕೆಲವೊಂದು ಮಿಸ್ ಆಗಿದೆ. ಆದರೂ ಎಷ್ಟು ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ತೋರಿಸಿದ್ದೀನಿ ನಾನು.
ಎಲ್ಲಿ ಗೊತ್ತಿಯಾ?
ಮದುಮಕ್ಕಳ ಅಕ್ಕ ಅಥವಾ ತಂಗಿದಿರು ಯಾರಿರ್ತಾರೆ ಅವರು ಕಂಚಿಮಿ ಹಿಡಿಯೋದು. ನಾನು ಕಂಚಿಮಿ ಆಗಿರೋದ್ರಿಂದ ಕಂಚಿಮಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲ ನಾನು ಇಟ್ಕೊಂಡಿದ್ದೀನಿ.